ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Usha in blog, welcome to my YouTube channel. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಆರು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದೆ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ನನ್ನ ಮಗನಿಗೆ ಇವಾಗ ಪಾಯಸ ಬೇಕಂತೆ. ಹತ್ತೇ ಹತ್ತು ನಿಮಿಷದಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಕೂಲಿಗೆ ಆಲ್ರೆಡಿ ಲೇಟ್ ಆಯಿತು, ಅದರಿಂದ ಇನ್ನೂ ಟಿಫನ್ ಆಗಿರಲಿಲ್ಲ. ಅದಕ್ಕೆ ಬೇಗ ಬೇಗ ಪಾಯಸ ಮಾಡ್ತಾಯಿದ್ದೀನಿ. ಇದನ್ನ ಸಪ್ರೇಟು ಹುರಿದುಬಿಟ್ಟು ಮಾಡ್ತಾರೆ. ನಾನು ಬೇಗ ಮಾಡಬೇಕಂತ ಈ ಥರ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಬರ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ತುಂಬ ಗಂಟಲು ಕಟ್ಟಿದೆ, ಅದರಿಂದ ವಾಯ್ಸ್ ಬರ್ತಾಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಲಲ್ಲಿ ಹಾಕಿ ಮಾಡೋದು. ಇವಾಗ ಫಸ್ಟು ಅದು ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಈ ಕಡೆ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ಪೈಸಸ್ ಹಾಕ್ತಾಯಿದ್ದೀನಿ. ಈ ಸೈ ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಸ್ಪೈಸಸ್ ಒಂದು ಸ್ವಲ್ಪ ಫ್ರೈ ಆಗಲಿ. ಸ್ಪೈಸಸ್ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವು ಅಂದರೆ ನಾನು ಬೇಗ ಮಾಡೋದ್ರಿಂದ ಪಾಯಸ ಈ ಥರ ಮಾಡ್ತಿದ್ದೀನಿ. ಆ ರೆಸಿಪಿ ಬೇಕಂದರೆ ಬೇರೆ ಥರನೂ ಮಾಡ್ತೀನಿ, ಕಮೆಂಟ್ ಮಾಡಿ. ಇವಾಗ ಸ್ಪೈಸಸ್ ಎಲ್ಲ ಫ್ರೈ ಆಗಿದ್ದಿಲ್ಲ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಬಟಾಣಿ ಹಾಕೋಣ ಅಂತಿದ್ದೀನಿ. ಇವಾಗ ಅದು ಸ್ವಲ್ಪ ಫ್ರೈ ಆಗಲಿ, ಫ್ರೈ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ಇವಾಗ ಕಡಲೆ ಮತ್ತು ಬಟಾಣಿ ನೆನೆಸಿದ್ದೆ, ಇವೆರಡನ್ನೂ ಹಾಕ್ತಾಯಿದ್ದೀನಿ. ನಿಮ್ಗೆ ಬರೀ ಬಟಾಣಿ ಮಾಡೋದಾದ್ರೆ ಬಟಾಣಿ, ಇಲ್ಲಾಂದರೆ ಕಡಲೆ ಇದರಲ್ಲಿ ಮಾಡೋದಾದರೆ ಕಡಲೆಯಲ್ಲೂ ಮಾಡ್ಬೋದು. ಇವಾಗ ತರಕಾರಿನೂ ಇದರಲ್ಲೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ನೆನೆಸಿರೋ ಬಟಾಣಿ ಎಲ್ಲ ಬೇಗ ಕುಕ್ಕರಲ್ಲಿ ಬೇಯಲ್ಲ ಅಂತ ಮಾಡ್ತಾಯಿದ್ದೀನಿ. ಇವಾಗ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊತೀನಿ. ಹೀಗೆ ಮಾಡೋದ್ರಿಂದ ಬೇಗನೆ ಆಗೋಗುತ್ತೆ, ತರಕಾರಿನೂ ಚೆನ್ನಾಗಿ ಬೇಯ್ಕೊಂಡಿರುತ್ತೆ, ಉಪ್ಪು ಖಾರನೂ ಚೆನ್ನಾಗಿ ಹಿಡಿಯುತ್ತೆ ಅಂತ ನಾನು ಈ ಥರ ಮಾಡ್ತಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಹೇಳಿ. ಇವಾಗ ಫ್ರೈ ಆಗಿದೆ, ಮಸಾಲೆ ಹಾಕೋಣ. ಅಂದರೆ ಮಸಾಲೆ ಅಂದರೆ ಕರ್ಬೇವು ಮಸಾಲೆ ಹಾಕ್ತಿದ್ದೀನಿ. ಮಸಾಲೆಗೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಸ್ವಲ್ಪ ಪುದೀನ, ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಅದನ್ನ ಹಾಕಿಬಿಟ್ಟು ಅದು ಸ್ಪೂನಲ್ಲಿ ಎತ್ತಾಕ್ತಾಯಿದ್ದೀನಲ್ಲ, ಸೊ ಸ್ವಲ್ಪನೇ ಎತ್ತಾಕ್ತಾಯಿದ್ದೀನಿ. ಅದು ಗಟ್ಟಿಯಾಗಿ ಪೇಸ್ಟ್ ಥರ ರುಬ್ಕೊಂಡಿದ್ದೀನಲ್ಲ, ಬೀಳ್ತಾಯಿಲ್ಲ ಜಾರಿಂದ, ಆದ್ದರಿಂದ ಇವಾಗ ಸ್ವಲ್ಪ ಎತ್ತಾಕ್ತಾಯಿದ್ದೀನಿ. ಆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊತೀನಿ. ಆ ಜಾರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ತುಪ್ಪನೂ ಹಾಕ್ತೀನಿ, ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ ನಾನು. ಇವಾಗ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ಮಸಾಲೆನೂ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಹಸಿ ಹಸಿ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಸ್ವಲ್ಪ ಫ್ರೈ ಮಾಡೋದಷ್ಟೇ, ಬೇರೆ ಏನಿಲ್ಲ. ಇವಾಗ ನೋಡಿ ಇದು ಫ್ರೈ ಆಗಿದೆ.
ನೋಡಿ, ಫ್ರೈ ಆಗಿಬಿಟ್ಟು ಕುದಿ ಸ್ಟಾರ್ಟ್ ಆಗಿದೆ. ಅದು ಫುಲ್ಲು ಕುದಿ ಬಂದು ಹಬೆ ಬರುತ್ತಲ್ಲ, ಹಬೆ ಬಂದು ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿರುತ್ತೆ ನೋಡಿ. ಇವಾಗ ಸೈಡಲ್ಲೆಲ್ಲ ಎಣ್ಣೆ ಇದೆ. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ತೊಳೆದು ನೆನೆಸಿರೋ ಅಕ್ಕಿ, ಬುಲೆಟ್ ರೈಸು. ಇದನ್ನ ಸ್ವಲ್ಪ ಹತ್ತು ನಿಮಿಷ ನೆನೆ ಹಾಕಿದ್ದೆ ತೊಳೆದ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಉದುದ್ರಾಗುತ್ತೆ ಆ ಥರ ನೆನೆಸಿದರೆ ತೊಳೆದು ಅಕ್ಕಿನ. ಇವಾಗ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ಆಯಿತು, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ನಾವು ಉಪ್ಪು ಖಾರ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಚೆಕ್ ಮಾಡ್ಕೋಬೋದು. ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತಿದ್ದೀನಿ. ಕಸ್ತೂರಿ ಮೆಂತ್ಯ ಹಾಕ್ಬಿಟ್ಟು ಈ ಕಡೆ ನನ್ನ ಮಗ ಪಾಯಸ ಬೇಕು ಅಂತಿದ್ದಾನೆ. ಆಲ್ರೆಡಿ ಲೇಟ್ ಆಗಿರೋದ್ರಿಂದ ನನ್ನ ಕೈ ಕಾಲೇ ಆಡ್ತಾಯಿಲ್ಲ, ಅದರಲ್ಲೇ ಮಾಡ್ತಾಯಿದ್ದೀನಿ. ಬೇಗನೆ ಇದ್ದರೆ ಇಷ್ಟೊಂದು ಸಮಸ್ಯೆ ಇರಲ್ಲ, ಲೇಟಾಗಿದ್ದರೆ ಹಿಂಗೆ ಆಗೋದು. ಈ ಕಡೆ ಪೂಜೆನೇ ಆಗಬೇಕು, ಈ ಕಡೆ ಅಡುಗೆ ಕೆಲಸ ಆಗಬೇಕಂದ್ರೆ ಅದರಲ್ಲಿ ಜೊತೆ ಇವಾಗ ಪಾಯಸ ಬೇಕು ಅಂತಿದ್ದಾನೆ. ಅದರಿಂದ ಈ ಕಡೆ ವಿಷಲ್ ಬರಲಿ ಅಂತ ಇಟ್ಟೆ. ಇನ್ನೊಂದು ಕಡೆ ಆವಾಗಲೇ ಶಾವಿಗೆ ಬೇಯಿಸಿ ನೀರು ಬಗ್ಸಿದ್ನಲ್ಲ, ಅದೇ ಶಾವಿಗೆಗೆ ಹಾಲು ಹಾಕಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಟ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ಇದು ದ್ರಾಕ್ಷಿ ಇಲ್ಲ, ಖಾಲಿಯಾಗಿತ್ತು, ಅದರಿಂದ ದ್ರಾಕ್ಷಿ ಏನು ಮಾಡಿಲ್ಲ. ನೀವು ನಟ್ಸ್ನ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇದನ್ನ ತುಪ್ಪದಲ್ಲಿ ಹುರ್ಕೊಂಡು ಮಾಡ್ಬೋದು. ನಾನು ಬೇಗ ಮಾಡಬೇಕು, ಆಲ್ರೆಡಿ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಅದರಿಂದ ಬೇಗ ಬೇಗ ಮಾಡಬೇಕಂತ ಎಲ್ಲ ಒಂದೇ ಸರಿ ಹಾಕಿಡ್ತಾಯಿದ್ದೀನಿ. ಈ ಥರ ಇದೆ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಆದರೆ ಲೇಟಾಗಿದ್ದಿಲ್ಲ, ಇನ್ನು ಕಾಲು ಗಂಟೆ ಅಷ್ಟೊತ್ತಿಗೆ ಅವನು ಹೋಗಬೇಕು. ಅದರಿಂದ ಇವಾಗ ಸಕ್ಕರೆ ಹಾಕಿದ್ನಿ. ಸಕ್ಕರೆ ಆದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಹೋಯಿತು. ಫೈನಲಿ ಹೀಗಿತ್ತು ನಮ್ಮ ನಮ್ಮ ಟಿಫನ್ನು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ತುಂಬ ಬಿಸಿಲಿದೆ, ಅದರಲ್ಲೇ ನಡ್ಕೊಂಡು ಹೋಗ್ತಾಯಿದ್ದೀನಿ. ಇಷ್ಟ ಆಗಿರೋ ಕೆಲಸ ಆದರೆ ಕಷ್ಟ ಆದರೂ ಮಾಡ್ತಾ ಇರ್ತೀವಿ. ಅದರಿಂದ ನೋಡಿ ನಡ್ಕೊಂಡೇ ಹೋಗ್ತಿದ್ದೀನಿ. ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ನಡ್ಕೊ ಬರ್ಬೇಕು. ಹಂಗಾದ್ರೂ ಇಷ್ಟ ಆಗಿದ್ದ ಕೆಲಸ ಅಲ್ಲ, ಆದ್ದರಿಂದ ನಡ್ಕೊಂಡು ಹೋಗ್ತೀನಿ. ಫೈನಲಿ ರೀಚ್ ಆದೆ. ಫುಲ್ಲು ನಡ್ಕೊಂಡು ಹೋಗೋದು ಲೆಂತಿ ಆಗುತ್ತೆ ಅಂತ ಕಟ್ ಮಾಡಿದೆ. ಯಾವ ದೇವಸ್ಥಾನ ಅಂತ ಕಮೆಂಟ್ ಮಾಡಿ. ಇದು ನೋಡಿ ಹೋಗ್ತಾ ಇದ್ದೀನಿ ಒಳಗಡೆ. ಒಳಗಡೆ ಕ್ಯಾಮ್ರಾ ಅಲೋ ಇದೆಯೋ ಇಲ್ಲೋ ಗೊತ್ತಿಲ್ಲ, ಇದ್ದರೆ ಶೂಟ್ ಮಾಡ್ತೀನಿ, ಇಲ್ಲಾಂದರೆ ಸ್ಕಿಪ್ ಮಾಡ್ತೀನಿ. ನೋಡಿ ಇವಾಗ ದೇವಸ್ಥಾನ ಹತ್ರ ಅಲ್ಲಿ ಪೂಜೆ ಸಾಮಾನು ತೊಗೊಂಡು ಒಳಗೆ ಹೋಗ್ತಾ ಇದ್ದೀನಿ.
ಜಾಸ್ತಿ ನಾನು ಬರೋದು ಇದೇ ದೇವಸ್ಥಾನಕ್ಕೆ. ನೀವು ಯಾವ ದೇವಸ್ಥಾನಕ್ಕೆ ಜಾಸ್ತಿ ಹೋಗ್ತೀರಾ ಅಂತ ಕಮೆಂಟ್ ಮಾಡಿ. ನನ್ನ ವಾಯ್ಸ್ ಒಂದು ಸ್ವಲ್ಪ ಕ ಗಂಟ್ಲು ಸರಿಯಿಲ್ಲ, ಅದರಿಂದ ವಾಯ್ಸ್ ಯಾವ ಥರ ಬರ್ತಿದೆಯೋ ಗೊತ್ತಿಲ್ಲ. ಇವಾಗ ಅಲ್ಲಿ ತ್ರಿಶೂಲ ಐತಲ್ಲ, ಅದಕ್ಕೆ ಅವ್ರು ಅಂದ್ಕೊಂಡಿದ್ದು ಬೇಡಿಕೊಂಡು ನಿಂಬೆಹಣ್ಣು ಸಿಗಿಸ್ತಾರಂತೆ. ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಸಿಗಿಸಿಲ್ಲ. ಇವಾಗ ಅಲ್ಲಿಂದ ಕೈ ಮುಗಿದ್ಬಿಟ್ಟು ಒಳಗೆ ಹೋಗ್ತಾಯಿದ್ದೀನಿ. ಇವಾಗ ಈ ಥರ ಸುತ್ತಾಡ್ಕೊಂಡು ಹೋಗಬೇಕು, ಹೋಗ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಕ್ಯೂ ಇದೆ ಆಗಲೇ. ಇವತ್ತು ಸ್ವಲ್ಪ ಕಡಿಮೆ ಇದೆ. ನಾನು ವಾರ ವಾರ ಬರ್ತೀನಲ್ಲ, ತುಂಬ ಕ್ಯೂ ಇರುತ್ತೆ, ಅದರಿಂದ ಇವತ್ತು ಸ್ವಲ್ಪ ಕಡಿಮೆ ಇದೆ. ನೋಡಿ ಅಲ್ಲಿ ತೆಂಗಿನಕಾಯಿ ಹೊಡೆಯೋದು, ಅಲ್ಲಿ ಹೊಡೆದ್ಬಿಟ್ಟು ಮತ್ತು ಇಲ್ಲೊಳಗೆ ಹೋಗೋದು. ಮೇಲೆ ಮುಗಿದ್ಬಿಟ್ಟು ಒಳಗೆ ಹೋಗ್ತಾಯಿದ್ದೀನಿ. ನೋಡಿ ಅಲ್ಲಿ ಕ್ಯಾಮ್ರಾ ಅಲ್ಲೇ ಇಲ್ಲ ಅಂತ ನಾನು ಹಿಂಗೆ ಶೂಟ್ ಮಾಡಿದ್ದೀನಿ, ಕ್ಲಿಯರ್ ಬಂದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಅಂದರೆ ಒಳಗೆ ದೇವಸ್ಥಾನ ಒಳಗೆ ದೇವಸ್ಥಾನ ಒಳಗೆ ಕ್ಯಾಮ್ರಾ ಅಲ್ಲೋ ಇಲ್ಲ ಅಂತೆ, ಅದರಿಂದ ಫೋಟೋ ಹೊಡಿಯೋಂಗಿಲ್ಲ ಅಂದರು. ಅಲ್ಲಿ ಹಾಗೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಅಲ್ಲಿ ಕಾಣಿಕೆ ಹಾಕ್ಬಿಟ್ಟು ಪೂಜೆ ಸಾಮಾನು ಇತ್ತೆಲ್ಲ ಕೊಟ್ಬಿಟ್ಟು ಆ ದಕ್ಷಿಣೆ ಹಾಕ್ಬಿಟ್ಟು ಕೈ ಮುಗಿದು ಮುಂದೆ ಬರ್ತಾಯಿದ್ದೀನಿ. ಇಲ್ಲೊಂದು ದೇವರಿದೆ, ಇಲ್ಲೂ ಮುಗಿದ್ಬಿಟ್ಟು ಮುಂದೆ ಹೋಗ್ತಾಯಿದ್ದೀನಿ ನೋಡಿ. ಇವಾಗ ಅದಾಯಿತು. ಇವಾಗ ಹೊರಗೆ ಹೋಗ್ತಾಯಿದ್ದೀನಿ. ಹೊರಗೆ ಬಂದರೆ ಇಲ್ಲಿ ಆರತಿ ಎಲ್ಲ ಮಾಡ್ತಾರೆ, ಬೆಲ್ಲದ ಆರತಿ ಎಲ್ಲ. ನಾನು ಈ ಥರ ಏನು ಮಾಡಿಲ್ಲ, ಸುಮ್ಮನೆ ಪೂಜೆ ಒಂದು ಮಾಡಿಸ್ಕೊಂಡೆ. ಮಾಡಿಸ್ಕೊಂಡು ಇವಾಗ ಹೊರಗೆ ಹೋಗ್ತಾಯಿದ್ದೀನಿ. ಅಲ್ಲೇ ಅರಿಶಿನ ಕುಂಕುಮ ಇತ್ತು, ಅಲ್ಲಿ ತಗೊಂಡು ಮತ್ತು ಇಲ್ಲಿ ನೋಡಿ ಹೊರಗೆ ಬಂದೆ. ಅರಿಶಿನ ಕುಂಕುಮ ತಗೊಂಡು ಇಲ್ಲೊಂದು ದೇವರಿದೆಯಲ್ಲ ನೋಡಿ, ಯಾವ ಥರ ದೀಪ ಹಚ್ತಾರೆ, ಅವ್ರು ಎಷ್ಟು ಅಂದ್ಕೊಂಡಿರ್ತಾರೋ ಅಷ್ಟು ದೀಪ ಹಚ್ತಾರೆ. ನನಗೆ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಈ ಥರ ನಾನು ಯಾವತ್ತೂ ಹಚ್ಚಿಲ್ಲ, ಅಂದರೆ ಹಚ್ಚಿದ್ದೀನಿ, ಇಷ್ಟೊಂದು ದೀಪಗಳು ಹಚ್ಚಿಲ್ಲ. ಇಲ್ಲಿ ಕೈ ಮುಗಿದ್ಬಿಟ್ಟು ಕುಂಕುಮ ಇಟ್ಕೊಂಡು ಮತ್ತೆ ಹೋಗ್ತಾಯಿದ್ದೀನಿ ನೋಡಿ. ಇಲ್ಲಿನೂ ಪೂಜೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ದೀಪ ಹಚ್ತಾರೆ. ಫಸ್ಟ್ ಇಲ್ಲಿ ಪೂಜೆ ಒಳಗೆ ಪೂಜೆ ಮಾಡಿ, ಆಮೇಲೆ ಈ ದೇವ್ರಿಗೆ ಪೂಜೆ ಮಾಡಿ, ಆ ಕಡೆ ಈ ಕಡೆ ಟೇಬಲ್ ಇದೆಯಲ್ಲ, ಟೇಬಲ್ ಮೇಲೆ ದೀಪ ಹಚ್ತಾರೆ. ನೋಡಿ ಒಬ್ಬೊಬ್ರು ಹಚ್ಚಿದ್ದಾರೆ, ಒಬ್ಬೊಬ್ಬರು ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಅಂದರೆ ಇಲ್ಲಿ ಯಾವ ಥರ ಪದ್ಧತಿ ನನಗೆ ಗೊತ್ತಿಲ್ಲ, ಬಂದುಬಿಟ್ಟು ಇಲ್ಲೇ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ಎಲ್ಲರೂ. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ವೀಡಿಯೋ ತೊಗೊತಾ ಇದ್ದೀನಿ ಎಲ್ಲರೂ ಎಲ್ರದ್ದು. ನೋಡಿ ಎಷ್ಟು ಜನ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ, ಒಬ್ಬೊಬ್ಬರು ಮಾಡ್ತಾ ಇದ್ದಾರೆ, ಆಗಲೇ ಪೂಜೆ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಇನ್ನು ಪ್ರಿ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಇದೆಲ್ಲ ಆಯಿತು. ಅಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು. ಈ ದೇವಸ್ಥಾನ ಗೊತ್ತೇ ಇರುತ್ತೆ. ಈ ದೇವಸ್ಥಾನಕ್ಕೆ ಹೋಗ್ಬರೋಣ, ಎರಡು ಹತ್ರನೇ ಇರೋದು, ಅದರಿಂದ ಎರಡಕ್ಕೂ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಒಳಗಡೆ ಬಂದೆ ನೋಡಿ, ತುಂಬ ಪ್ರಶಾಂತವಾಗಿತ್ತು, ಯಾರೂ ಜಾಸ್ತಿ ಇರಲಿಲ್ಲಲ್ಲ. ಇದು ಸೋಮೇಶ್ವರ ದೇವಸ್ಥಾನಕ್ಕೆ ಬಂದೆ.
ಅಲ್ಲಿ ಯಾರು ಒಂದಿಬ್ಬರು ಮೂವರಿದ್ದರು ನೋಡಿ. ಬಸವಣ್ಣನ ಮುಂದೆ ನಾಯಿ ಮಲ್ಕೊಂಡ್ಬಿಟ್ಟಿದೆ. ಮಲ್ಕೊಂಡಿರೋದನ್ನ ಯಾಕೆ ಎಬ್ಬರಿಸೋದು ಅಂತ ಒಳಗೆ ಬಂದೆ. ಇಲ್ಲೇನು ಪೂಜೆ ಮಾಡಿಸಿಲ್ಲ, ಸುಮ್ಮನೆ ಮಂಗಳಾರತಿ ಒಂದು ತೊಗೊಂಡು ಕೈ ಮುಗಿದ್ಬಿಟ್ಟು ಪ್ರಸಾದ ತಗೊಂಡು ಹೊರಗೆ ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ವಿಡಿಯೋ
ಹ್ಞೂ
ಬರ್ತಾಯಿದ್ದೀನಿ. ಆ್ಯಂಟಿ ಮಾತಾಡ್ಸಿದ್ರು, ಇವಾಗ ಬಂದ್ರಲ್ಲ ಅದೇ ಆ್ಯಂಟಿ. ಅವರು ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರಂತೆ, ಚೆನ್ನಾಗಿ ಬರ್ತಿದೆ ಎಲ್ಲ ಇರಿ ಮಾತಾಡಬೇಕು ಅಂತಂದರು. ನಾನು ಅಲ್ಲೇ ಶೂಟ್ ಮಾಡ್ಕೊತಾ ಇದ್ದೆ ಸ್ವಲ್ಪ ವೀಡಿಯೋಸ್ ಎಲ್ಲ. ನೋಡಿ, ಸೋಮೇಶ್ವರ ದೇವಸ್ಥಾನದಲ್ಲಿ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಆ್ಯಂಟಿ ಬಂದರು, ಮಾತಾಡ್ಸ್ಕೊಂಡು ಇವಾಗ ಹೊರಗೆ ಹೋಗಿ ಹೊರಗೆ ಹೋಗ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ತುಂಬ ಖುಷಿಯಾಯಿತು. ದೇವಸ್ಥಾನಕ್ಕೆ ಕಷ್ಟಪಟ್ಟು ಹೋದ್ರೂ ಇಷ್ಟ ಆಯಿತು, ಆ ಥರ ಇತ್ತು. ಆಂಟಿ ಮಾತಾಡಿಸ್ಕೊಂಡು ಅಲ್ಲಿ ನವಗ್ರಹ ಇದು ಬಸವಣ್ಣನ ಕೈ ಮುಗಿದ್ಬಿಟ್ಟು ಬಸವಣ್ಣನ ಕಿವಿಲಿ ಹೇಳಿದರೆ ನೆರವೇರುತ್ತಂತೆ, ಅದೇನು ನನಗೆ ಗೊತ್ತಿಲ್ಲ. ಅಲ್ಲಿ ಬಸವಣ್ಣನ ಮುಟ್ಟಿ ನಮಸ್ಕಾರ ಮಾಡಿ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.